ತುಮಕೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿ.ಸೋಮಣ್ಣ ನಿನ್ನೆ ಚಿಕ್ಕನಾಯಕನಹಳ್ಳಿ ಹಾಗೂ ಹುಳಿಯಾರದಲ್ಲಿ ಮತಯಾಚನೆ ಮಾಡಿದರು. ಈ ವೇಳೆ ಶಾಸಕ ಸಿಬಿ ಸುರೇಶ್ ಸೇರಿದಂತೆ ಬಿಜೆಪಿ ಹಾಗೂ ಜೆಡಿಎಸ್ನ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಸತ್ಯನಾರಾಯಣ ಸಾಹೇಬರು ನಡ್ಕೊ ಬರ್ತಾವ್ರೆ.
ಭಾರತ ದೇಶದ ಒಬ್ಬ ಒಂದು
ಸೋಮಣ್ಣ ಕಳೆದ ಹತ್ತು ವರ್ಷಗಳಲ್ಲಿ ಪ್ರಧಾನಿ narendra modi ಸದೃಢ ಭಾರತಕ್ಕೆ ಕೊಡುಗೆ ನೀಡಿದ್ದಾರೆ. ಹಲವು ಜನಪರ ಕಾರ್ಯಕ್ರಮಗಳನ್ನು ಅವರು ಹಮ್ಮಿಕೊಂಡಿದ್ದಾರೆ. ಸಾರ್ವತ್ರಿಕ ಚುನಾವಣೆಯಲ್ಲಿ ಬಿಜೆಪಿ ಹೆಚ್ಚಿನ ಸ್ಥಾನ ಗಳಿಸಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಇಡೀ ದೇಶ ಮೆಚ್ಕೊಂಡಿದೆ. ಬಂಧುಗಳೇ, ಚುನಾವಣೆ ಬಂದಿದೆ. ಸನ್ಮಾನ್ಯ ದೇವೇಗೌಡರು ಎಂದು ಬಿಜೆಪಿಯ ಜೊತೆಯಲ್ಲಿ ಹೋದವರಲ್ಲ, ಬಿಜೆಪಿಯ ಜೊತೆಯಲ್ಲಿ ಸಖ್ಯ ಬೆಳೆಸೋರಲ್ಲ. ತೊಂಬತ್ತೊಂದರ ವಯಸ್ಸಿನಲ್ಲೂ ಕೂಡ ದೇಶದ ಬಗ್ಗೆ, ಈ ರಾಷ್ಟ್ರದ ಬಗ್ಗೆ, ಮುಂದಿನ ಯುವಜನಾಂಗದ ಬಗ್ಗೆ ಅವ್ರಿಗಿರ್ತಕ್ಕಂಥ ಕನ್ಸರ್ನ್ ಅನ್ನ, ಕಳಕಳಿಯನ್ನು ಮನಗಂಡು ಇವತ್ತು ಈ ದೇಶಕ್ಕೆ ಯಾರಾದ್ರೂ ಒಬ್ಬ ಸರಿಯಾದ ನಾಯಕ ಇದ್ರೆ ಅವರು ಸನ್ಮಾನ್ಯ narendra modi ಅವರು. ಮೂರನೇ ಬಾರಿಗೆ ಅವರೇ ಪ್ರಧಾನಿ ಆಗ್ಬೇಕು ಅಂತ ತೀರ್ಮಾನವನ್ನು ಮಾಡಿ ಎನ್ ಡಿ ಎ ಅಭ್ಯರ್ಥಿಯಾಗಿ ನಾನು ಬಂದಿದ್ದೇನೆ.